ಸೊ ಇನ್ನು ಯಾವುದಾದ್ರೂ ಒಂದು ಇನ್ಸಿಡೆಂಟು ಅಥವಾ ಯಾವುದೋ ಒಂದು ಜಗಳ ಆಗಿರ್ಬೋದು, ಹೊರಗೆ ಬಂದಮೇಲೆ ನಿಮ್ಮ ಕಡೆಯಿಂದ ನಾನಿದು ಮಾಡಬಾರ್ದಿತ್ತು ಅಂತ ಅನಿಸಿದ್ದೆ?
ಅದು ಒಂದು ಇದು ರಾಕ್ಷಸರು ಗಂಧರ್ವರ ಟಾಸ್ಕಲ್ಲಿ ಒಂದು ಜಗಳ ಆಯಿತು, ನನಗೇನೋ ಕಾರ್ತಿಕ್ಗೇನೋ ಒಂದು ಜಗಳ ಆಯಿತು. ಸೊ ಅದು ಆ್ಯಕ್ಚುಲಿ ಸುಮ್ಮನೆ ಸುಮ್ಮನೆ ಇದ್ದಿರ್ಬೋದು, ಅದು ಬಿಟ್ಟಿರ್ಬೋದು ಅಂತ ನನಗನ್ಸುತ್ತೆ. ಅದು ಬಿಟ್ಟು ಬೇರೆ ಏನೂ ಇಲ್ಲ.
ಯಾವುದಾದ್ರೂ ಒಂದು ಮೊಮೆಂಟ್ ತುಂಬ ಚೆರಿಷ್ ಮಾಡ್ತೀರಾ, the best moment in Bigg Boss house?
The best moment in Bigg Boss house ಅದು ನಾ ಫಸ್ಟ್ ಟೈಮ್ ಕ್ಯಾಪ್ಟನ್ ಆದ ಮೂಮೆಂಟ್. ಅದು ತುಂಬ ಚೆನ್ನಾಗಿತ್ತು. ಯಾಕಂದರೆ ಆ ಟೈಮಲ್ಲಿ ಸ್ವಲ್ಪ ನನಗೆ ಕಾನ್ಫಿಡೆನ್ಸು ಲೋ ಇತ್ತು. ನಾವು ಇವಾಗ ಏನೋ ದೊಡ್ಡದು ಮಾಡಬೇಕು, ಇಲ್ಲಾಂದರೆ ಆಡಿಯನ್ಸ್ ಯಾಕೆ ವೋಟ್ ಮಾಡ್ತಾರೆ ಅಂತ ಒಂದು ಟೈಮ್ ಇತ್ತು. ಆ್ಯಂಡ್ ಆವಾಗ ಫುಲ್ ಟೈಮ್ ನಾಮಿನೇಟ್ ಆಗ್ತಾನೇ ಇದ್ದೆ. ಅದು ನಾಮಿನೇಟ್ ಆಗೋ ರೀಸನ್ ಬಂದು ತುಂಬ ಕಠೋರವಾದ ರೀಸನ್ ಇತ್ತು. ನನಗೆ kannada ಗೊತ್ತಿಲ್ಲ ಅಂತ ನಾಮಿನೇಟ್ ಮಾಡ್ತಾಯಿದ್ರು. ಸೊ ಆ ಟೈಮಲ್ಲಿ ಕ್ಯಾಪ್ಟನ್ ಆದಾಗ ನಾ ಸೇವ್ ಆದೆ ಆ್ಯಂಡ್ ನೆಕ್ಸ್ಟ್ ವೀಕ್ ಇಮ್ಯೂನ್ ಆದೆ. ಆ್ಯಂಡ್ ಸೊ ಆ ಟೈಮೇ ನನಗೆ ಒಂದು ಒಳ್ಳೆ ಬೂಸ್ಟ್ ಸಿಕ್ತು. ಸೊ ಆ ಮೂಮೆಂಟ್ಸ್ ನಾನು ತುಂಬ ಚೆರಿಷ್ ಮಾಡ್ತೀನಿ.